ರಾಜ್ಯದಾದ್ಯಂತ ಸಾರಿಗೆ ನೌಕರರು ಕರೆ ನೀಡಿರುವ ಬಂದ್ಗೆ ಉತ್ತರಕನ್ನಡ ಜಿಲ್ಲೆಯಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕೋರ್ಟ್ ಆದೇಶ ಹಾಗೂ ಸಾರಿಗೆ ನೌಕರರ ಗೊಂದಲದಿಂದ ಕಾರವಾರ ಸೇರಿದಂತೆ ಜಿಲ್ಲೆಯ 7 ಡಿಪೋಗಳಲ್ಲಿ ಬೆಳಗ್ಗಿನಿಂದ ಸ್ಥಳೀಯ ಹಾಗೂ ಹೊರ ಜಿಲ್ಲೆಯ ಸಾರಿಗೆ ಬಸ್ಗಳು ಎಂದಿನಂತೆ ಸಂಚರಿಸಿತು. ನೌಕರ ಸಂಘದ ಮುಖಂಡರ ಒತ್ತಡಕ್ಕೆ ಮಣಿದ ಕೆಲ ನೌಕರರು ಬಸ್ಗಳನ್ನು ನಿಲ್ದಾಣ ಹಾಗೂ ಡಿಪೋದಲ್ಲಿ ನಿಲ್ಲಿಸಿ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿದರು. ಇನ್ನು ಬಂದ್ನಿಂದಾಗಿ ಹುಬ್ಬಳ್ಳಿ, ಗೋವಾ, ಬೆಳಗಾವಿ, ಧಾರವಾಡ, ಮಂಗಳೂರು, ಬೆಂಗಳೂರು ಭಾಗಗಳಿಗೆ ಹೋಗುವ ಬಸ್ನಲ್ಲಿ ವ್ಯತ್ಯಯ ಉಂಟಾಗಿದೆ. ಸ್ಥಳೀಯ ಸಾರಿಗೆ ಸಹ ವ್ಯತ್ಯಯವಾಗಿದ್ದು ಪ್ರಯಾಣಿಕರು ಇತರೆಡೆ ತೆರಳಲು ಪರದಾಡಿದರು. ಕೋರ್ಟ್ ಆದೇಶ ಹಿನ್ನೆಲೆಯಲ್ಲಿ ಸಾರಿಗೆ ಇಲಾಖೆಯಿಂದ ಬದಲಿ ವ್ಯವಸ್ಥೆಯನ್ನ ಡಿಸಿ ಅವರು ಮಾಡಲಿಲ್ಲ. ಇದರ ಪರಿಣಾಮ ಶಾಲಾ ಮಕ್ಕಳಿಗೆ ದೊಡ್ಡ ಸಮಸ್ಯೆ ಉಂಟಾಗಿದೆ. ಜಿಲ್ಲೆಯಲ್ಲಿ ಸುಮಾರು 500ಕ್ಕೂ ಹೆಚ್ಚು ಸಾರಿಗೆ ಬಸ್ಗಳು ಸಂಚರಿಸುತ್ತವೆ. ಖಾಸಗಿ ಬಸ್ಗಳು ಜಿಲ್ಲೆಯ ಮಟ್ಟಿಗೆ ವಿರಳವಾಗಿದ್ದು ಟೆಂಪೋ ಮಾತ್ರ ಅಲ್ಲಲ್ಲಿ ಸಂಚರಿಸುತ್ತವೆ. ಆದರೆ ಸೂಕ್ತ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿದ ಕಾರಣ ಬಾಡಿಗೆ ವಾಹನಗಳಿಗೆ ಜನ ಅವಲಂಬಿಸುವಂತಾಯಿತು. ಕಾರವಾರದಿಂದ ಗೋವಾ, ಮುಂಬೈ ಭಾಗಕ್ಕೆ ತೆರಳುವ ಬಸ್ಗಳು ಎಂದಿನಂತೆ ಸಂಚಾರ ಮಾಡುತ್ತಿದ್ದು, ಗೋವಾ ರಾಜ್ಯದ ಕದಂಬ ಸಾರಿಗೆ ಸಂಚಾರ ಇರೋದ್ರಿಂದ ಯಾವುದೇ ಸಮಸ್ಯೆ ಎದುರಾಗಿಲ್ಲ.
ಬೇಡ ಇಲ್ಲಿ ಬರ್ರಿ, ಇಲ್ಲಿ ಇಟ್ಕೊಳ್ಳಿ, ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬರ್ರಿ, ಇಟ್ಕೊಳ್ಳಿ ಬನ್ನಿ. ನೀವೆಲ್ಲ ಬರೋ, ಎಲ್ಲ ಬರೋ, ಹುಬ್ಳಿ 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 ಬಾಯಲ್ಲಿ ಉಂಟು. ಎಲ್ಲ ಬರೋ. ಅಲ್ಲೇ ರೀ, ಹಾಂ.
എവിടെയാ?